ದಶಕಗಳ ಕನಸು ನನಸಾಗುವ ಭರವಸೆ ಮೂಡಿಸಿದ ತುಂಗಭದ್ರಾ ಹಿನ್ನೀರು ಯೋಜನೆಯ ಟ್ರಯಲ್. ಹೌದು, ಚಿತ್ರದುರ್ಗ ಜಿಲ್ಲೆಯ ಬಯಲು ಸೀಮೆ ಮೊಳಕಾಲ್ಮೂರು ತಾಲೂಕಿನ ಬಹು ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಲು ಜಾರಿಗೊಳಿಸಿರುವ ತುಂಗಭದ್ರಾ ಹಿನ್ನೀರು ಕುಡಿಯುವ ನೀರಿನ ಯೋಜನೆಯ ಪೈಪ್ಲೈನ್ ಕಾಮಗಾರಿ ಟ್ರಯಲ್ ಹಂತದಲ್ಲಿರುವಾಗಲೇ ಪೈಪ್ಗಳು ಕಿತ್ತು ಹೋಗ್ತಾ ಇದ್ದು, ಕಳಪೆ ಗುಣಮಟ್ಟದ ಪೈಪ್ ಅಳವಡಿಕೆ ಮಾಡಲಾಗಿದೆ ಎನ್ನುವ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಸತತವಾಗಿ ಫ್ಲೋರೈಡ್ ಮತ್ತು ನೀರಿನ ಸಮಸ್ಯೆ ಎದುರಿಸ್ತಾ ಇರುವ ಕೂಡ್ಲಿಗಿ, ಚಿತ್ರದುರ್ಗ, ಚಳ್ಳಕೆರೆ, ಮೊಳಕಾಲ್ಮೂರು ಹಾಗೂ ಪಾವಗಡ ತಾಲೂಕಿನ ಜನರಿಗೆ ಶುದ್ಧ ನೀರು ನೀಡುವ ಉದ್ದೇಶದಿಂದ ಎರಡು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆ ಜಾರಿ ಮಾಡಲಾಗಿದೆ. ಕುಡಿಯುವ ನೀರಿಗಾಗಿ ಮರಿಯಮ್ಮನಹಳ್ಳಿ ಸಮೀಪದ ಶಿವಪುರ ಬಳಿ ಜಲಾಶಯದ ಹಿಂದೆ ಜಾಕ್ವಾಲ್ ನಿರ್ಮಿಸಲಾಗಿದೆ. ಇಲ್ಲಿಂದ ನೀರನ್ನು ಲಿಫ್ಟ್ ಮಾಡಿ ಗುರುತ್ವಾಕರ್ಷಣೆ ಬಲದಿಂದಲೇ ಇನ್ನೂರಕ್ಕೂ ಹೆಚ್ಚು ಕಿಲೋಮೀಟರ್ ದೂರದ ಪಾವಗಡ ತನಕ ಪೈಪ್ ಮೂಲಕ ನೀರು ಹರಿಸಲಾಗ್ತಾ ಇದೆ. ಈಗಾಗಲೇ ಯೋಜನೆಯಲ್ಲಿ ಮುಖ್ಯ ಪೈಪ್, ನೀರು ಪೂರೈಸುವ ಉಪ ಪೈಪುಗಳು ಮತ್ತು ಟ್ಯಾಂಕ್ಗಳನ್ನು ನಿರ್ಮಿಸಿದ್ದು, ಪ್ರಾಯೋಗಿಕವಾಗಿ ನೀರು ಹರಿಸುವ ಕಾರ್ಯ ನಡೀತಾ ಇದೆ. ಬೃಹತ್ ಪೈಪ್ ಲೈನ್ ಕಾಮಗಾರಿಯಿಂದ ಪ್ರಾಯೋಗಿಕವಾಗಿ ನೀರು ಹರಿಸುವಾಗಲೇ ತಾಲೂಕಿನ ಹೊಸಹಳ್ಳಿ, ಹಾನಗಲ್, ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಆಡಳಿತದ ಸೌಧದ ಮುಂಭಾಗದಲ್ಲಿ ಮತ್ತು ಹಾನಗಲ್, ತುಮಕೂರ್ಲಹಳ್ಳಿ ಸೇರಿದಂತೆ ಬಹುತೇಕ ಕಡೆಗಳಲ್ಲಿ ಪೈಪ್ಲೈನ್ ಕಿತ್ತು ಹೊರಬಂದು ಪರಿಣಾಮ ಅಪಾರ ಪ್ರಮಾಣದಲ್ಲಿ ನೀರು ರಸ್ತೆಗೆ ಹರಿದು ರಸ್ತೆಗಳು ಹಳ್ಳದಂತೆ ಮಾರ್ಪಟ್ಟಿವೆ. ಇದು ಕಳಪೆ ಗುಣಮಟ್ಟದ ಪೈಪ್ಲೈನ್ ಅಳವಡಿಕೆ ಮಾಡಿದ್ದರಿಂದಲೇ ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಟ್ರಯಲ್ ಹಂತದಲ್ಲೇ ಫೇಲ್ ಆಗ್ತಾ ಇದೆ. ಇದು ನಿಜಕ್ಕೂ ಕೂಡ ಕಳವಳಕಾರಿಯಾಗಿದೆ. ಈ ಆರೋಪದ ಮಧ್ಯೆಯೂ ಕೂಡ ದಶಕಗಳಿಂದ ಪೈಪ್ಲೈನ್ ಅಳವಡಿಕೆ ಕಾರ್ಯವು ಮಂದಗತಿಯಲ್ಲಿ ಸಾಗ್ತಾ ಇದ್ದ ಕಾರಣ ಈ ಯೋಜನೆ ಪೂರ್ಣಗೊಳ್ಳುವ ಭರವಸೆಯೇ ಜನರಲ್ಲಿ ಮಂಕಾಗಿತ್ತು. ಆದರೆ ಪ್ರಾಯೋಗಿಕ ಟ್ರಯಲ್ನಿಂದ ಜನರಲ್ಲಿ ಕುಡಿಯುವ ನೀರು ಗ್ರಾಮಗಳಿಗೆ ಬರುವ ನಿರೀಕ್ಷೆ ಜೊತೆಗೆ ಭರವಸೆ ಕೂಡ ಹೆಚ್ಚಾಗಿದೆ. ಇದಕ್ಕೆ ಕಾರಣರಾದ ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗಕ್ಕೆ ಜನರು ಈಗ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ. ವರದಿ ಚಂದ್ರಪ್ರಕಾಶ್, ಮೊಳಕಾಲ್ಮೂರು.